ಹಾಯ್, ಹಲೋ, ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ನಾನು ಇವತ್ತು ಕನ್ನಡ ವ್ಯಾಕರಣ ಬಗ್ಗೆ ಹೇಳಬೇಕು ಅಂತ ಬಂದಿದ್ದೇನೆ. ಇಲ್ಲಿ ಪೂರ್ಣವಾಗಿ ತುಂಬ ವ್ಯಾಕರಣ ಇದೆ. ಈ ವ್ಯಾಕರಣವನ್ನು ಬೇಸಿಕ್ ನಾಲೆಜ್ ಇದ್ದನ ಹೇಳ್ಕೊತ ಹೋಗ್ತಾ ಇದ್ದೀನಿ. ಇದನ್ನು ಎಲ್ಲರೂ ಉಪಯೋಗವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? 49 ಅಕ್ಷರಗಳಿವೆ. ಅದರಲ್ಲಿ 49 ಅಕ್ಷರಗಳಲ್ಲಿ 3 ಭಾಗಗಳಾಗಿ ಮಾಡಲಾಗಿದೆ. ಅವು ಯಾವಂದರೆ ಸ್ವರ, ವ್ಯಂಜನ, ಯೋಗವಾಹಗಳು. ಸ್ವರ, ವ್ಯಂಜನ, ಯೋಗವಾಹಗಳು. ಸ್ವರಗಳು ಎಷ್ಟು ಅಂದರೆ 13, ವ್ಯಂಜನಗಳು ಎಷ್ಟು ಅಂದರೆ 34, ಯೋಗವಾಹಗಳಂದರೆ 2. ಸ್ವರಗಳಲ್ಲಿ ಮತ್ತೆ 2 ಬರ್ತಿದ್ದಾವೆ. ಸ್ವರಗಳಲ್ಲಿ ಮತ್ತೆ 2, ಹ್ರಸ್ವಸ್ವರ, ದೀರ್ಘಸ್ವರ, ಹ್ರಸ್ವಸ್ವರ, ದೀರ್ಘಸ್ವರ. ಹ್ರಸ್ವಸ್ವರಗಳು 6, ದೀರ್ಘಸ್ವರಗಳು 7. ಅವು ಯಾವುವು ಅಂತ ಇಲ್ಲಿ ಪೂರ್ಣವಾಗಿ ಬರೆದಿದ್ದೇವೆ. ಇವುಗಳನ್ನು ಸ್ವಲ್ಪ ನೋಡಿಕೊಂಡು ಮುಂದೆ ಹೋಗಿ ಅಂತ ಹೇಳ್ತಾ, ವರ್ಗೀಯ ವ್ಯಂಜನಗಳಲ್ಲಿ 2 ಭಾಗಗಳಿದ್ದಾವೆ. ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ವರ್ಗೀಯ ವ್ಯಂಜನಗಳು 25 ಇದ್ದಾವೆ. ಅದರಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಇಲ್ಲಿ ಪೂರ್ಣವಾಗಿ ಯಾವ ಅಕ್ಷರಗಳು ಅಂತ ಬರೆದಿದ್ದೇವೆ. ಇವುಗಳನ್ನು ಸ್ವಲ್ಪ ನೋಡಿಕೊಂಡು ಹೋಗಿ ಅಂತ ಹೇಳ್ತಾ, ಅವರ್ಗೀಯ ವ್ಯಂಜನಗಳು 9, ಅವು ಯಾವುವು ಅಂತ ಇಲ್ಲಿ ಬರೆದಿದ್ದೇವೆ. ಇನ್ನು ಯೋಗವಾಹಗಳಲ್ಲಿ 2 ಇದ್ದಾವೆ. ಅನುಸ್ವಾರ 1, ವಿಸರ್ಗ ಇನ್ನೊಂದು. ಹೀಗಾಗಿ ಅನುಸ್ವಾರ ಇಲ್ಲಿ ಇದೆ, ವಿಸರ್ಗನೂ ಕೂಡ ಇದೆ. ಇದನ್ನು ನೋಡ್ತಾ ಹೋಗಿ. ನೆಕ್ಸ್ಟ್, ಏನು ಬೇಸಿಕ್ ನಾಲೆಜಿಂದನೇ ಹೇಳ್ತಾ ಇದ್ದಾರೆ ಅನ್ಕೋಬೇಡಿ. ಕೆಲವೊಂದಿಷ್ಟು ಬೇಸಿಕ್ ನಾಲೆಜನ್ನೇ ಕೇಳೋದು TETಗೆ ತುಂಬ ಹೆಲ್ಪ್ ಆಗ್ತದೆ ಇದು ಫಸ್ಟ್ ಪೇಪರ್ಗೆ. ಇಲ್ಲಿ ಅರ್ಥವನ್ನು ಕೊಡಲಾಗಿದೆ. ಸ್ವರಗಳ ಬಗ್ಗೆ ಅರ್ಥವನ್ನು ಕೊಡಲಾಗಿದೆ. ಅರ್ಥ ಇಲ್ಲಿ ನಾನು ಓದ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ಸ್ವರಗಳೆಂದು ಕರೆಯುತ್ತೇವೆ. ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳಿಗೆ ನಾವು ಅವಕ್ಕೆ ಸ್ವರಗಳೆಂದು ಕರಿತೇವೆ. ಉದಾಹರಣೆ, ಇಲ್ಲಿ 13 ಸ್ವರಗಳಿದ್ದಾವೆ. ಈ ಸ್ವರಗಳು ಯಾವ್ಯಾವು ಅಂತ ಇಲ್ಲಿ ಕೊಡಲಾಗಿದೆ. ಸ್ವರದ ಪ್ರಕಾರಗಳು ಸ್ವರದಲ್ಲಿ ಮೂರು ವಿಧ ಇದ್ದಾವೆ, ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ ಅಂತ. ಹ್ರಸ್ವಸ್ವರಗಳು ಅಂದರೆ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ ಹ್ರಸ್ವಸ್ವರ ಎನ್ನುತ್ತಾರೆ. ಉದಾಹರಣೆ ಅ, ಇ, ಉ, ರು, ಎ, ಓ. ಒಟ್ಟು 6 ಅಕ್ಷರಗಳು. ದೀರ್ಘ ಸ್ವರಗಳು 2 ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳನ್ನು ದೀರ್ಘ ಸ್ವರ ಎನ್ನುತ್ತಾರೆ. ಉದಾಹರಣೆ ಆ, ಇ, ಉ, ಎ, I, O, ಔ. ಒಟ್ಟು 7 ಅಕ್ಷರಗಳಿವೆ. ಮೂರನೇದು ಪ್ಲುತಸ್ವರ. 3 ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳೆಲ್ಲ ಪ್ಲುತಸ್ವರ ಎನ್ನುತ್ತಾರೆ. ಉದಾಹರಣೆ ಅಮ್ಮ, ದೇವರೇ. ಈ ಥರ ಲಾಸ್ಟಿಗೆ ಎಸ್ ಚಿಹ್ನೆಯನ್ನು ಕೊಡಲಾಗಿದೆ. ಇದು ನಾವು ದೀರ್ಘವಾಗಿ ಉಸಿರಾಡ್ತೇವೆ ನೋಡಿ. ಇಲ್ಲಿ ಏನಂದರೆ 3 ಮಾತ್ರೆಗಳು, 2 ಮಾತ್ರೆ ಅಲ್ಲದೇ ಇನ್ನೊಂದು ಮಾತ್ರೆ ಅಮ್ಮ ಅಂತ ಕರೀತಾರಲ್ಲ, ದೇವರೇ, ಓ ಅಂತ ಅಂತಾರಲ್ಲ, ಇದೆಲ್ಲ ಪ್ಲುತ ಸ್ವರಗಳಲ್ಲಿ ಬರ್ತವೆ. ಪ್ಲುತ ಸ್ವರಗಳನ್ನು ಎಸ್ ಚಿಹ್ನೆಯಿಂದ ಗುರುತಿಸುತ್ತಾರೆ. ಇನ್ನು ವ್ಯಂಜನಗಳು, ವ್ಯಂಜನಗಳ ಅರ್ಥಗಳನ್ನು ನೋಡೋಣ. ಅರ್ಥ: ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ಸ್ವರಗಳೆಂದು ಕರೆಯುತ್ತೇವೆ. ಉದಾಹರಣೆ ಕ ಪ್ಲಸ್ ಅ, ಕ ಪ್ಲಸ್ ಅ ಕ. ವ್ಯಂಜನದ ಪ್ರಕಾರಗಳು. ವ್ಯಂಜನಗಳಲ್ಲಿ 2 ವಿಧ, ವರ್ಗೀಯ ವ್ಯಂಜನಗಳು, ಇನ್ನೊಂದು ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳನ್ನು ಕದಿಂದ ಮದವರೆಗಿನ 25 ಅಕ್ಷರಗಳನ್ನು ವರ್ಗೀಯ ವ್ಯಂಜನ ಎನ್ನುತ್ತಾರೆ. ಉಚ್ಚರಿಸುವಾಗ ಅವು ಹುಟ್ಟುವ ಸ್ಥಳವನ್ನು ಆಧರಿಸಿ ಅದನ್ನು 5 ವರ್ಗಗಳಾಗಿ ವಿಂಗಡಿಸಲಾಗಿದೆ. ವರ್ಗ ಅಲ್ಪಪ್ರಾಣ, ಮಹಾಪ್ರಾಣ, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಇಲ್ಲಿ ಎಲ್ಲ ಅಕ್ಷರಗಳನ್ನು ಇಲ್ಲಿ ಬಿಡಿ ಬಿಡಿಯಾಗಿ ಕೊಡಲಾಗಿದೆ. ಆದರೆ ನಮಗೆ ಬೇಕಾಗಿರುವಂಥದ್ದು ಮುಖ್ಯವಾಗಿ ಅಲ್ಪಪ್ರಾಣ, ಮಹಾಪ್ರಾಣ ಎಲ್ಲರಿಗೂ ಗೊತ್ತಿರುವಂಥವು. ಅದರಲ್ಲಿ ಅನುನಾಸಿಕ ಮಾತ್ರ ಗೊತ್ತಾಗೋದಿಲ್ಲ. ಕೆಲವೊಂದು ಪ್ರಶ್ನೆ ಕೆಲವೊಂದು ಟೈಮ್ದಲ್ಲಿ ಕೇಳಿದ್ದಾರೆ. ಅನುನಾಸಿಕ ಅಕ್ಷರಗಳು ಅಂದರೆ ಯಾವುವು ಅಂತ ಕೇಳಿದ್ದಾರೆ, ಗುರುತಿಸಲಿಕ್ಕೆ ಬರಬೇಕು. ಮತ್ತು ಅನುನಾಸಿಕ ಅಕ್ಷರಗಳು ಎಷ್ಟು ಅಂತ ಕೇಳ್ತಾರೆ, ಅವುಗಳನ್ನು ಕೂಡ ಹೇಳಲಿಕ್ಕೆ 5 ಅಂತ ಹೇಳಲಿಕ್ಕೆ ಬರಬೇಕು. ಒಟ್ಟು ಟೋಟಲಾಗಿ 25 ಅಕ್ಷರಗಳಿವೆ. ಅದರಲ್ಲಿ 5 ಏನಾಗಿದ್ದಾವೆ, ಅನುನಾಸಿಕ ಅಕ್ಷರಗಳಿದ್ದಾವೆ.
25 ಅಕ್ಷರಗಳನ್ನು ಮೂರು ರೀತಿಯಾಗಿ ಉಚ್ಚರಿಸುತ್ತೇವೆ. ಯಾವ ಥರ ಉಚ್ಚರಿಸುತ್ತೇವೆ ಅಂದರೆ, ಅಲ್ಪ ಪ್ರಾಣ ಅಂದರೆ ಏನು? ಅಲ್ಪ ಎಂದರೆ ಕಡಿಮೆ, ಪ್ರಾಣ ಎಂದರೆ ಉಸಿರು ಎಂದರ್ಥ. ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅಲ್ಪ ಪ್ರಾಣ ಎನ್ನುತ್ತಾರೆ. ಉದಾಹರಣೆ ಕ ಚ ಟ ತ ಪ ಗ ಜ ಡ ದ ಬ 10 ಅಕ್ಷರಗಳು. ಮಹಾಪ್ರಾಣ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಮಹಾಪ್ರಾಣ ಎನ್ನುತ್ತಾರೆ. ಉದಾಹರಣೆ ಕ ಚ ಟ ತ ಬ, ಕ ಚ ಟ ತ ಬ ಪ ಗ ಜ ಡ ದ ಬ, ಇವು 10. ಇಲ್ಲಿ ಹೆಚ್ಚು ಉಸಿರಿನಿಂದ ಉಚ್ಚರಿಸುವಂಥ ಅಕ್ಷರಗಳು ಇದ್ದಾವೆ. ಇನ್ನು ಅನುನಾಸಿಕಗಳು. ಅನುನಾಸಿಕಗಳು ಅಂತ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದೆ ನಿಮಗೆ. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅನುನಾಸಿಕಗಳು ಎನ್ನುತ್ತಾರೆ. ಉದಾಹರಣೆ ङ, ಯ, ಣ, ನ, ಮ 5 ಅಕ್ಷರಗಳು. ವರ್ಗೀಯ ವ್ಯಂಜನಗಳು. ಯಾವ ವರ್ಗಕ್ಕೂ ಸೇರದ ಪ್ರತ್ಯೇಕವಾಗಿರುವ 9 ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳು ಎನ್ನುತ್ತಾರೆ. ಉದಾಹರಣೆ ಯರಲವಶ ಶ ಸ ಹಳ, ಒಟ್ಟು 9 ಅಕ್ಷರಗಳು. ಯೋಗವಾಹಗಳು. ಯೋಗ ಎಂದರೆ ಕೂಡು, ವಾಹ ಎಂದರೆ ಹೋಗುವ ಎಂದರ್ಥ. ಯೋಗವಾಹ ಎಂದರೆ ಕೂಡಿ ಹೋಗುವ, ಕೂಡಿಕೊಂಡಿರುವ, ಅಂದರೆ ಬೇರೆ ಅಕ್ಷರಗಳ ಸಂಬಂಧ ಪಡೆದಾಗ ಮಾತ್ರ ಉಚ್ಚರಿಸುವ ಅಕ್ಷರಕ್ಕೆ ಯೋಗವಾಹ ಎನ್ನುತ್ತಾರೆ. ಯೋಗವಾಹದ ಪ್ರಕಾರಗಳು. ಯೋಗವಾಹದಲ್ಲಿ 2 ವಿಧ: ಅನುಸ್ವಾರ, ವಿಸರ್ಗ. ಸ್ವರದ ಸಂಬಂಧ ಪಡೆದ ಒಂದು ಸೊನ್ನೆಗೆ ಅನುಸ್ವಾರ ಎನ್ನುತ್ತಾರೆ. ಉದಾಹರಣೆ ಇಲ್ಲಿ ಸೊನ್ನೆದ ಚಿಹ್ನೆ ಕೊಡಲಾಗಿದೆ. ವಿಸರ್ಗ ಸ್ವರದ ಸಂಬಂಧ ಪಡೆದ ಒಂದರ ಮೇಲೊಂದರಿರುವ 2 ಸೊನ್ನೆಗೆ ವಿಸರ್ಗ ಎನ್ನುತ್ತಾರೆ. ಉದಾಹರಣೆ ಇಲ್ಲಿ 2 ಒಂದರ ಮೇಲೆ ಇನ್ನೊಂದು ಸೊನ್ನೆಯನ್ನು ಕೊಡಲಾಗಿದೆ, ಇದಕ್ಕೆ ವಿಸರ್ಗ ಅಂತ ಕರೆಯಲಾಗಿದೆ. ನೆನಪಿಡುವ ಅಂಶಗಳು, ನೆನಪಿಡಬೇಕಾದಂಥ ಅಂಶಗಳು, ಇದು ತುಂಬ ಇಂಪಾರ್ಟೆಂಟ್ ಆದಂಥ ಅಂಶಗಳು. ಈ ಅಂಶಗಳು ತುಂಬ ಎಕ್ಸಾಮಲ್ಲಿ ತುಂಬ ಕ್ವಶನ್ಸ್ ಆಗಿದ್ದಾವೆ. ಇಲ್ಲಿಯವರೆಗೆ ಏನು ಅನಿಸಿತ್ತು ನಿಮಗೆ? ಇದು ಇಂಥ ಸಣ್ಣ ಮಕ್ಕಳಿಗೆ ಕಲಿಸುವಂಥ ಬೇಸಿಕ್ ನಾಲೆಜನ್ನು ಯಾಕೆ ಹೇಳ್ತಾರೆ, ಇಂಥ ವರ್ಣಮಾಲೆಗಳು ನಮಗೂ ಕೂಡ ಬರ್ತವೆ, ಇವು ಯಾಕೆ ಅಂತ ನಿಮಗೆ ಅನಿಸ್ತಿತ್ತು. ಬಟ್ ಇಲ್ಲಿ ನೋಡಿದರೆ, ಈ ಕ್ವಶನನ್ನು ನೋಡಿದರೆ ಅನಿಸ್ತದೆ ನಿಮಗೆ, ಹೌದಲ್ವಾ, ಇದು ಕ್ವಶನ್ ಎಲ್ಲಾದರೂ ಬಂದಿದ್ವಲ್ಲ ಅಂತ ನಿಮಗೆ ಅನಿಸ್ತದೆ. ಈಗ ನೋಡಿ ಕ್ವಶನ್ಗಳನ್ನು. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಮೂಲಾಕ್ಷರಗಳು ಎಷ್ಟು ಅಂತ ಕೇಳ್ತಾರೆ. ಆದರೆ 49 ಎಕ್ಯುರೇಟಾಗಿ ಯಾರು ನೆನಪಿಡೋದಿಲ್ಲ. ಯಾಕಂದರೆ ಎಲ್ಲರಿಗೂ ಓದಲಿಕ್ಕೆ ಬರೀಲಿಕ್ಕೆ ಬಂದ್ರೂ ಕೂಡ ಇದನ್ನು ನೆನಪು ಹಾರಿರ್ತಾರೆ. ಇದು ಎಲ್ಲಿ ನಮಗೆ ಉಪಯೋಗ ಆಗೋದಿಲ್ಲ, ಅದಕ್ಕಾಗಿ ಇದು ನೆನಪು ಹಾರಿಬಿಟ್ಟಿರ್ತೀವಿ. ಹಾಗಾಗಿ ಇದನ್ನು ಪರ್ಫೆಕ್ಟಾಗಿ ನೆನಪಿಟ್ಟುಕೊಳ್ಳಿ ಅಂತ ಹೇಳ್ತಾ, ಒಟ್ಟು ಸ್ವರಾಕ್ಷರಗಳು ಎಷ್ಟು ಅಂತಂದರೆ 13. ಒಟ್ಟು ಹ್ರಸ್ವ ಸ್ವರಾಕ್ಷರಗಳು 6, ದೀರ್ಘ ಸ್ವರಾಕ್ಷರಗಳು 7, ಒಟ್ಟು ವ್ಯಂಜನಾಕ್ಷರಗಳು 34, ಒಟ್ಟು ವರ್ಗೀಯ ವ್ಯಂಜನಾಕ್ಷರಗಳು 25, ಒಟ್ಟು ಅವರ್ಗೀಯ ವ್ಯಂಜನಾಕ್ಷರಗಳು 9, ಒಟ್ಟು ಅಲ್ಪಪ್ರಾಣ ವ್ಯಂಜನಾಕ್ಷರಗಳು 10, ಒಟ್ಟು ಮಹಾಪ್ರಾಣ ವ್ಯಂಜನಾಕ್ಷರಗಳು 10, ಒಟ್ಟು ಅನುನಾಸಿಕ ಅಕ್ಷರಗಳು 5, ಒಟ್ಟು ಯೋಗವಾಹಗಳು 2, ಅನುಸ್ವಾರ 1, ವಿಸರ್ಗ 1. ಓಕೆನಾ? ಅಕ್ಷರಗಳು ಹುಟ್ಟುವ ಸ್ಥಾನಗಳು. ಮುಂದೆ ಅಕ್ಷರಗಳು ಹುಟ್ಟುವ ಸ್ಥಾನಗಳು. ಅಕ್ಷರಗಳೆಲ್ಲ ಹೊಕ್ಕಳದ ಮೂಲ ಭಾಗದಿಂದ ಹೊರಟ ಶಬ್ದವೊಂದರಿಂದ ಹುಟ್ಟುತ್ತವೆ. ಹಾಗೆ ಹೊರಟ ಶಬ್ದವು ಗಂಟಲು, ದವಡೆ, ಮೂರ್ಧ ಅಂದರೆ ನಾಲಿಗೆಯ ಮೇಲ್ಭಾಗದ ಭಾಗ, ತುಟಿ, ಹಲ್ಲು ಇತ್ಯಾದಿ ವಲಯಗಳ ಸಹಾಯದಿಂದ ಬೇರೆ ಬೇರೆ ಅಕ್ಷರಗಳಾಗುತ್ತವೆ. ಇಲ್ಲಿ ಕಂಠೆ ಅಕ್ಷರಗಳು ಕಂಠಭಾಗದಲ್ಲಿ ಹುಟ್ಟುತ್ತವೆ. ಇಲ್ಲಿ ನಾನು ಎಲ್ಲನೂ ಹೇಳಲಿಕ್ಕೆ ಆಗೋದಿಲ್ಲ, ಹಾಗಾಗಿ ನಾನು ಇಲ್ಲಿ ಬರೆದಿದ್ದು ಇದ್ದಾವೆ, ಇವುಗಳನ್ನು ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ತಾಲವ್ಯ ಅಕ್ಷರಗಳು ತಾಲುವಿನ ಅಂದರೆ ದವಡೆಯ ಸಹಾಯದಿಂದ ಹುಟ್ಟುತ್ತವೆ. ಮೂರ್ಧನ್ಯ ಅಕ್ಷರಗಳು ಮೂರ್ಧ್ವ ಭಾಗದಲ್ಲಿ ಅಂದರೆ ನಾಲಿಗೆಯನ್ನು ಹಿಂದೆ ಚಾಚಿ ಬಾಯಿಯ ಮೇಲ್ಭಾಗವನ್ನು ಸ್ಪರ್ಶಿಸಿದಾಗ ಉಚ್ಚಾರಗೊಳ್ಳುತ್ತವೆ. ದಂತ್ಯ ಅಕ್ಷರಗಳು ಹಲ್ಲುಗಳ ಬಳಿ ಹುಟ್ಟುತ್ತವೆ. ಓಷ್ಠ್ಯ ಅಕ್ಷರಗಳು ತುಟಿಗಳ ಸಹಾಯದಿಂದ ಹುಟ್ಟುತ್ತವೆ. ಅನುನಾಸಿಕಗಳು ನಾಸಿಕದ ಅಥವಾ ಮೂಗು ಸಹಾಯದಿಂದ ಹುಟ್ಟುತ್ತವೆ. ಕಂಠತಾಲ ಕಂಠ ಮತ್ತು ತಾಲು ದವಡೆ ಇಂದ ಹುಟ್ಟುತ್ತವೆ. ಕಂಠೋಷ್ಠೆ ಕಂಠ ಮತ್ತು ಓಷ್ಠೆದಿಂದ ಹುಟ್ಟುತ್ತವೆ. ಸಂತೋಷ್ಠೆ ದಂತೋಷ್ಠೆ ದಂತ ಮತ್ತು ಓಷ್ಠದಿಂದ ಹುಟ್ಟುತ್ತವೆ. ಕಂಠನಾಸಿಕ ಕಂಠ ಮತ್ತು ನಾಸಿಕದಿಂದ ಹುಟ್ಟುತ್ತವೆ. ಇನ್ನು ಗುಣಿತಾಕ್ಷರಗಳನ್ನು ನಾವು ನೋಡಬೇಕು. ಅರ್ಥ: ವ್ಯಂಜನಕ್ಕೆ ಸ್ವರ ಸೇರಿದಾಗ ಆಗುವ ಅಕ್ಷರಕ್ಕೆ ಗುಣಿತಾಕ್ಷರ ಎನ್ನುತ್ತಾರೆ. ಒಂದು ವ್ಯಂಜನಕ್ಕೆ ಅದಿಂದ ಔವರೆಗಿನ 13 ಅಕ್ಷರಗಳು ಸೇರಿದರೆ 13 ಗುಣಿತಾಕ್ಷರಗಳಾಗಿರುತ್ತವೆ. 34 ವ್ಯಂಜನಗಳಿಗೆ ತಲಾ 13 ಚರಾಕ್ಷರಗಳನ್ನು ಸೇರಿಸುವುದರಿಂದ ಒಟ್ಟು 442 ಗುಣಿತಾಕ್ಷರಗಳನ್ನು ರಚಿಸಬಹುದು. ಅದೇ ರೀತಿ ಯೋಗವಾಹಕಗಳು 2 ಸೇರಿಸಿದರೆ ಒಟ್ಟು 510 ಗುಣಿತಾಕ್ಷರಗಳು ರಚನೆಯಾಗುತ್ತವೆ. ಇಲ್ಲಿ ಪ್ರಶ್ನೆ ಆದರೂ ಆಗಬಹುದು, ಒಟ್ಟು 13 ಸ್ವರಾಕ್ಷರಗಳನ್ನು ಸೇರಿಸುವುದರಿಂದ ಎಷ್ಟು ಗುಣಿತಾಕ್ಷರಗಳನ್ನು ರಚಿಸಬಹುದು ಅಂತ ಕೇಳಬಹುದು. ಇಲ್ಲಿ 442 ಅಂತ ನೆನಪಿಟ್ಕೋಬೇಕಾಗತ್ತೆ. ಮತ್ತು ಅದೇ ರೀತಿ ಯೋಗವಾಹಗಳನ್ನು 2 ಸೇರಿಸಿದರೆ ಎಷ್ಟು ಗುಣಿತಾಕ್ಷರಗಳು ರಚನೆಯಾಗುತ್ತವೆ ಅಂತ ಕೇಳಬಹುದು. ಅದರಲ್ಲಿನೂ ಕೂಡ 510 ಗುಣಿತಾಕ್ಷರಗಳನ್ನು ರಚಿಸಬಹುದು ಅಂತ ಹೇಳ್ಬೋದು.
ವ್ಯಂಜನ, ವ್ಯಂಜನ ಸ್ವರ ಗುಣಿತಾಕ್ಷರ, ವ್ಯಂಜನ ಸ್ವರ ಗುಣಿತಾಕ್ಷರ. ಇಲ್ಲಿ ನೋಡಿ, ಅ ಆಗಬೇಕಾದ್ರೆ ಕ ಆಗಬೇಕಾದ್ರೆ ಅ, ಕ ಆಗಬೇಕಾದ್ರೆ ಆ, ಈ ಥರ ನಾವು ಸಣ್ಣ ಸ್ಕೂಲ್ದಲ್ಲಿನೇ ಕಲ್ಕೊಂಡು ಬಂದಿರೋವಂಥದ್ದು ಇದು. ಇದು ತುಂಬ ಈಸಿಯಾಗಿದ್ದಾವೆ ಕೂಡ, ಅಷ್ಟು ಟಫ್ ಆಗಿದ್ದಾವೆ. ಒಂದು ಸ್ವಲ್ಪ ನೋಡ್ಕೊಂಡು ಹೋಗಿ ಅಂತ ಹೇಳ್ತಾ, ಸಂಯುಕ್ತಾಕ್ಷರಗಳು ಅಥವಾ ದ್ವಿತಾಕ್ಷರ ಅಥವಾ ಒತ್ತಕ್ಷರ. ಇಲ್ಲಿ ನಾವು ಸಂಯುಕ್ತಾಕ್ಷರಗಳನ್ನು ನೋಡಬೇಕಾಗತ್ತೆ. ಅದರ ಅರ್ಥ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರಕ್ಕೆ ಸಂಯುಕ್ತಾಕ್ಷರ ಎನ್ನುತ್ತಾರೆ. ಅದರ ಪ್ರಕಾರಗಳು ಒತ್ತಕ್ಷರಗಳಲ್ಲಿ ಎರಡು ವಿಧ ಇದ್ದಾವೆ. ಒತ್ತಕ್ಷರಗಳಲ್ಲಿ ಸಜಾತಿಯ ಸಂಯುಕ್ತಾಕ್ಷರ, ಇನ್ನೊಂದು ವಿಜಾತಿಯ ಸಂಯುಕ್ತಾಕ್ಷರ. ಸಜಾತಿಯ ಸಂಯುಕ್ತಾಕ್ಷರ ಅಂದರೆ ಒಂದು ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನ ಸೇರಿದರೆ ಸಜಾತಿಯ ಸಂಯುಕ್ತಾಕ್ಷರ ಎನ್ನುತ್ತಾರೆ. ಉದಾಹರಣೆ ಅಪ್ಪ, ಅಕ್ಕ, ಅಣ್ಣ, ಈ ಥರ ಅಮ್ಮ, ಇವೆಲ್ಲ ಸಜಾತಿಯ ಅಕ್ಷರಗಳು. ವಿಜಾತಿಯ ಸಂಯುಕ್ತಾಕ್ಷರಗಳು ಅಂದರೆ ಒಂದು ವ್ಯಂಜನಕ್ಕೆ ಬೇರೆ ಜಾತಿಯ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ವ್ಯಂಜನ ಸೇರಿದರೆ ವಿಜಾತಿಯ ಸಂಯುಕ್ತಾಕ್ಷರ ಎನ್ನುತ್ತಾರೆ. ಉದಾಹರಣೆ ಉಷ್ಣ ಅಂದರೆ ಶೇದ ತೆಳಗೆ ನದ ಒತ್ತು ಬಂದಿದೆ. ಇಲ್ಲಿ ಅಸ್ತ್ರ, ಅ ಸದ ತೆಳಗೆ ತ ಮತ್ತು ರದ ಒತ್ತು ಬೇರೆ ಬೇರೆ ಒತ್ತಾಕ್ಷರ ಬಂದಿರೋದರಿಂದ ಇವಕ್ಕೆ ವಿಜಾತಿಯ ಸಂಯುಕ್ತಾಕ್ಷರಗಳಂತ ಕರೆಯಲಾಗಿದೆ. ಪದಗಳನ್ನು ನೋಡೋಣ. ಪದಗಳು ಇಲ್ಲಿ ಒಂದನೇದು ದೇಶಪದ, ದೇಶಪದ ಮುಂದೆ ಅನ್ಯ ದೇಶ ಪದ, ದೇಶಪದ ಮತ್ತು ಅನ್ಯ ದೇಶ ಪದ. ಆಯಾ ಭಾಷೆಯ ಮೂಲ ದೇಶಪದ ಅಂದ್ರೆ ಆಯಾ ಭಾಷೆಯ ಮೂಲ ಸ್ವಂತ ಪದಗಳಿಗೆ ದೇಶ ಪದಗಳು ಎನ್ನುತ್ತಾರೆ. ಉದಾಹರಣೆ ಸಂಖ್ಯಾವಾಚಕ, ಸಂಖ್ಯಾವಾಚಕ ದೇಹದ ಅಂಗಾಂಗಗಳು. ಇಲ್ಲಿ ಸಂಖ್ಯಾವಾಚಕ 1ರಿಂದ 999ರವರೆಗೆ. ಸಂಖ್ಯಾವಾಚಕಗಳು 1ರಿಂದ 999ರವರೆಗೆ. ದೇಹದ ಅಂಗಾಂಗಗಳು ಕೈ, ತಲೆ, ಹೊಟ್ಟೆ, ಕಾಲು, ಬೆನ್ನು ಇತ್ಯಾದಿ. ವಿಭಕ್ತಿ ಪ್ರತ್ಯಯಗಳು ಪ್ರಥಮ, ದ್ವಿತೀಯ ಇತ್ಯಾದಿ. ಸಂಬಂಧವಾಚಕಗಳು ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಚಿಕ್ಕಪ್ಪ, ಮಾವ, ಭಾವ, ಅಣ್ಣ, ತಂಗಿ ಇತ್ಯಾದಿ. ಸರ್ವನಾಮಗಳು ನಾನು, ಅವನು, ನೀನು, ಅವಳು, ಅದು, ಅವು, ಅವರು ಇತ್ಯಾದಿ. ಧಾತುಗಳು ತಿನ್ನು, ಹೋಗು, ಕೇಳು, ಬಿಡು ಇತ್ಯಾದಿ. ಪ್ರಾಣಿಗಳು ಇಲಿ, ಹಾವು, ಎತ್ತು, ಎಮ್ಮೆ, ದನ, ಕೋಳಿ ಇತ್ಯಾದಿ. ಪದಾರ್ಥಗಳು ಬಾಗಿಲು, ಉಪ್ಪು, ಹಾಲು, ಚಿಲಕ ಇತ್ಯಾದಿ. ಇಲ್ಲಿ ಇವೆಲ್ಲ ದೇಶೀಯ ಪದಗಳು, ದೇಶೀಯ ಪದಗಳು, ದೇಶ ಪದಗಳು. ಇನ್ನು ಅನ್ಯ ದೇಶ ಪದಗಳು. ಅನ್ಯ ದೇಶೀಯ ಪದಗಳು ಅಂದ್ರೆ ಶಬ್ದಗಳು ಅಂದ್ರೆ ಹಿಂದೂಸ್ತಾನಿ ಭಾಷೆಯ ಪದಗಳು, ಹಿಂದೂಸ್ತಾನಿ ಭಾಷೆಯ ಪದಗಳು ಅರ್ಜಿ, ಕುರ್ಚಿ, ಸಾರಿ ಅರ್ಜಿ, ಕಚೇರಿ, ಕಾರ್ಖಾನೆ ಇತ್ಯಾದಿ. ಇವು ಹಿಂದೂಸ್ತಾನಿಯಿಂದ ಬಂದಂತಹ ಶಬ್ದಗಳಾಗಿವೆ. ಆಂಗ್ಲ ಭಾಷೆಯಿಂದ ಬಂದಂಥ ಶಬ್ದಗಳು ಅಂದರೆ ಕೋರ್ಟು, ಬ್ಯಾಂಕು, ಹಾರ್ಮೋನಿಯಂ, ಹೋಟೆಲ್ ಇತ್ಯಾದಿ. ಪೋರ್ಚುಗೀಸ್ ಭಾಷೆಯಿಂದ ಬಂದ ಪದಗಳು ಅಲಮಾರು, ಸಾಬೂನು, ಮೇಜು ಇತ್ಯಾದಿ. ಸಂಸ್ಕೃತ ಭಾಷೆಯಿಂದ ಬಂದ ಪದಗಳು ಮಾಲೆ, ರಾಜ, ವಿಪತ್ತು, ದೇವತೆ ಇತ್ಯಾದಿ. ಇಲ್ಲಿ ಅನ್ಯದೇಶ ಪದಗಳು ಇಲ್ಲಿ ತಿಳ್ಕೊಂಡಿರಬೇಕು. ಇವು ಅನ್ಯದೇಶಿ ಪದಗಳು ಒಂದು ಬೀಳ್ತದೆ ಕಂಪಲ್ಸರಿ, ಯಾವುದೇ ಕ್ವಶನ್ ಬರೆದ್ರೂ ಒಂದು ಹಾಕಿ ಹಾಕ್ತಾರೆ. ಇನ್ನು ಅನ್ಯದೇಶಿ ಪದಗಳು, ದೇಶಿ ಪದಗಳು, ಅನ್ಯದೇಶಿ ಪದಗಳು. ಅನ್ಯದೇಶಿ ಪದಗಳಲ್ಲಿ ಅರ್ಥ: ಸಂಸ್ಕೃತವನ್ನು ಹೊರತುಪಡಿಸಿ ಇತರ ಭಾಷೆಗಳಿಂದ ಕನ್ನಡ ಭಾಷೆಗೆ ಬಂದಿರುವ ಪದಗಳನ್ನು ಅನ್ಯದೇಶ ಪದಗಳು ಎಂದು ಕರೆಯುತ್ತಾರೆ. ಸಂಸ್ಕೃತವನ್ನು ಹೊರತುಪಡಿಸಿ ಇತರ ಭಾಷೆಗಳಿಂದ ಕನ್ನಡ ಭಾಷೆಗೆ ಬಂದಿರುವ ಪದಗಳನ್ನು ಅನ್ಯದೇಶ ಪದಗಳು ಎಂದು ಕರೆಯುತ್ತಾರೆ. ಗ್ರೀಕ್ ಮತ್ತು ರೋಮನ್ದಿಂದ ದಮ್ಮಡಿ, ದಮಡಿ, ದಮ್ಮು, ದಿನಾರ್, ಗದ್ಯಾನ ಇತ್ಯಾದಿ. ಇವು ಅನ್ಯದೇಶಿ ಪದಗಳು. ಗ್ರೀಕ್ದಿಂದ ಬಂದಿರುವಂಥ, ಗ್ರೀಕ್ ಮತ್ತು ರೋಮ್ದಿಂದ ದಮ್ಮಡಿ, ದಮಡಿ, ದಮ್ಮು, ದಿನಾರ್, ಗದ್ಯಾನ ಇತ್ಯಾದಿ. ಪಾರ್ಸಿಯಿಂದ ಅಬಕಾರಿ, ರಸ್ತೆ, ದವಾಖಾನೆ, ಚೌಕಾಸಿ, ಅಜಮಾಯಿಸಿ, ಅಮದು, ದಲ್ಲಾಳಿ ಇತ್ಯಾದಿ. ಪಾರ್ಸಿಯಿಂದ ಅಬಕಾರಿ, ರಸ್ತೆ, ದವಾಖಾನೆ, ಚೌಕಾಸಿ, ಅಜಮಾಯಿಸಿ, ಆಮದು, ದಲ್ಲಾಳಿ ಇತ್ಯಾದಿ. ಅರಬಿಯಿಂದ ಬಂದಂಥವು ಯಾವಂದರೆ ಅಮಾನತು, ಅಸಲು, ಇನಾಮು, ಕಾಯ್ದೆ, ಗಲೀಜು, ತಕರಾರು, ತರಬೇತು, ನಕಳಿ ಇತ್ಯಾದಿ. ಪೋರ್ಚುಗೀಸ್ನಿಂದ ಬಂದಂಥವು ಮೇಜು, ತಂಬಾಕು, ಅನಾನಸ್, ಸಾಬೂನು, ಜೊಂಬು, ಇಸ್ತ್ರಿ, ರಸೀದಿ ಇತ್ಯಾದಿ. ಉರ್ದುವಿನಿಂದ ಬಂದಂಥವು ಕಿಮ್ಮತ್ತು, ತಾರೀಕು, ತಾಲೂಕು, ಅಹವಾಲು, ಇಲಾಖೆ, ದರ್ಜೆ, ಬಂದೂಕು, ರುಜು, ಶುರು, ಶಾಮೀಲು ಇತ್ಯಾದಿ. ಹಿಂದೂಸ್ತಾನಿಯಿಂದ ಬಂದಂಥವು ಅರ್ಜಿ, ಕಚೇರಿ, ಕಾರ್ಖಾನೆ, ಸಲಾಮು, ದರ್ಬಾರು, ಕುರ್ಚಿ, ಕಾಗದ, ಹುಕುಂ ಇತ್ಯಾದಿ. ಇಂಗ್ಲೀಷ್ನಿಂದ ಬಂದಂಥವು bus, car, college, light, pen ಇತ್ಯಾದಿ. ಇನ್ನು ತತ್ಸಮ ತದ್ಭವ ರೂಪಗಳು.
ತತ್ಸಮ ತದ್ಭವ ರೂಪಗಳು. ತತ್ಸಮ ತತ್ ಎಂದರೆ ಅದಕ್ಕೆ, ಸಮ ಎಂದರೆ ಸಮಾನ ಎಂದರ್ಥ. ತತ್ ಎಂದರೆ ಅದಕ್ಕೆ, ಸಮ ಸಮ ಎಂದರೆ ಸಮಾನ ಎಂದರ್ಥ. ಹಾಗಾಗಿ ತತ್ಸಮ ಎಂದರೆ ಸಂಸ್ಕೃತಕ್ಕೆ ಸಮಾನವಾದದ್ದು ಎಂದರ್ಥ. ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಯಾವುದೇ ಬದಲಾವಣೆ ಹೊಂದದೆ ನೇರವಾಗಿ ಬಂದ ಶಬ್ದಗಳಿಗೆ ತತ್ಸಮ ಎನ್ನುತ್ತಾರೆ. ಉದಾಹರಣೆ: ರಾಮ, ವಸಂತ, ಸೋಮ, ಚಂದ್ರ, ಗ್ರಹ, ಶ್ರೀ, ಸ್ತ್ರೀ, ಶ್ರೀ, ಭುವನ, ಶ್ರುತಿ, ಕಾವ್ಯ, ಪಶು ಇತ್ಯಾದಿ. ತದ್ಭವ. ತತ್ ಎಂದರೆ ಅದರಿಂದ, ಅಂದರೆ ಸಂಸ್ಕೃತದಿಂದ, ಭವ ಎಂದರೆ ಹುಟ್ಟಿದ. ತತ್ ಎಂದರೆ ಅದರಿಂದ, ಅಂದರೆ ಸಂಸ್ಕೃತದಿಂದ, ಭವ ಎಂದರೆ ಹುಟ್ಟಿದ, ಅಂದರೆ ಸಂಸ್ಕೃತದಿಂದ ಹುಟ್ಟಿದ ಎಂದರ್ಥ. ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಅಥವಾ ಪೂರ್ಣ ಬದಲಾವಣೆ ಹೊಂದಿ ಬಂದಿರುವ ಪದಗಳಿಗೆ ತದ್ಭವಗಳು ಎನ್ನುತ್ತಾರೆ. ಅಲ್ಪ ಸ್ವಲ್ಪ ಬದಲಾವಣೆಗೊಂಡ ತದ್ಭವ ರೂಪಗಳು. ಉದಾಹರಣೆ: ಶಶಿ ಸಸಿ, ಕಲಶ ಕಳಸ, ವರ್ಷ ವರುಷ, ಶಿರ ಶಿರ, ಅಂಕುಶ ಅಂಕುಶ, ಹರ್ಷ ಹರುಷ. ಪೂರ್ಣ ವ್ಯತ್ಯಾಸ ಹೊಂದಿದ ತದ್ಭವ ರೂಪಗಳು. ಉದಾಹರಣೆ: ದ್ವಿತ ಜೂಜು, ವಿದ್ಯಾಧರ ಬಿಜ್ಜೋದರ, ಕುಟಾರ ಕೊಡಲಿ, ಅರ್ಕ ಎಕ್ಕ, ವಂದ್ಯ ಬಂಜೆ, ವೈಶಾಖ ಬೇಸಗೆ, ಪಾದುಕ ಹಾವುಗೆ, ವರ್ಣ ಬಣ್ಣ. ಇಲ್ಲಿ 10ನೇ ತರಗತಿಯ ಪಠ್ಯದಲ್ಲಿ ಬಂದಿರುವ ತತ್ಸಮ ಮತ್ತು ತದ್ಭವ ಪದಗಳು. ತತ್ಸಮ ಮತ್ತು ತದ್ಭವ ಪದಗಳು. ತತ್ಸಮ ಹೇಗಿದ್ದಾವೆ, ಅದಕ್ಕೆ ತದ್ಭವಗಳನ್ನು ಇಲ್ಲಿ ಎರಡೂ ಕೂಡ ಕೊಡಲಾಗಿದೆ. ಸ್ವಲ್ಪ ಕಣ್ಣಾಡಿಸಿದರೆ ಎಲ್ಲ ನೆನಪುಳಿತಾವೆ. ಗ್ರಹ ಗರ, ಕಾವ್ಯ ಕಬ್ಬ, ಶಿರ ಶಿರ, ದ್ವಿತ ಜೂಜು, ಕುಟಾರ ಕೊಡಲಿ, ತಪಸ್ವಿ ತವಸಿ, ಯಶ ಜಶ, ವ್ಯಾಪಾರಿ ಬೇಹಾರಿ, ಬಣ್ಣ ವರ್ಣ, ಪ್ರಸಾದ ಹಸಾದ, ವೀರ ಬೀರ, ವಿಜ್ಞಾಪನೆ ಬಿನ್ನಹ, ಸಾಮಂತ ಸಾವಂತ, ಮೂಕಶಾಲೆ ಮೊಗಸಾಲೆ, ದೀಪಿಕಾ ದೀವಿಗೆ, ವಸಂತ ಬಸಂತ, ಶಶಿ ಸಸಿ, ಕಲಶ ಕಳಸ, ವಂದ್ಯ ಬಂಜೆ, ಪಾದುಕ ಹಾವುಗೆ, ದೃಷ್ಟಿ ದಿಟ್ಟಿ, ಪಟ್ಟಣ ಪತ್ತನ, ಕೋಕಿಲ ಕೋಗಿಲೆ, ಬ್ರಹ್ಮ ಬೊಮ್ಮು, ಧಾತೃ ದಾತಾರ, ಯಜ್ಞ ಜನ್ಯ, ಸುದೆ ಸೊದೆ, ತಟ ತಡಿ, ಅಮೃತ ಅಮರ್ದು, ಧರ್ಮ ಧರುಮ ದಮ್ಮ, ಶ್ರೀ ಸಿರಿ, ಅಂಕುಶ ಅಂಕುಶ, ವಿದ್ಯಾಧರ ಬೇಜೋಧರ, ಅರ್ಕ ಯಕ್ಕ, ವಂಶ ವಂಶ, ಕಾರ್ಯ ಕಜ್ಜ, ಸಂದೇಹ ಸಂದೇಹ, ಯುಗ ಜುಗ, ಯುದ್ಧ ಜುದ್ಧ, ಪ್ರತಿಹಾರಿ ಪಡಿಯರಿ, ರಾಜ ರಾಯ, ದಿಸೆ ದಿಶಾ, ಕಣಿ ಗಣಿ, ಪುಣ್ಯ ಹುಣ್ಯ, ಚಂದ್ರ ಚಂದಿರ, ವರ್ಷ ವರುಷ, ವೈಶಾಖ ಬೇಸಗೆ, ಚಿರ ಸಿರೆ, ಸ್ಥಾನ ತಾಣ, ವ್ಯಯ ಬಿಯ, ಪಕ್ಷಿ ಹಕ್ಕಿ, ಅಂಗಳ ಅಂಕಣ, ಅರ್ಯ ಅಜ್ಜ, ಕವಿ ಕಬ್ಬಿಗ, ವಿಜ್ಞಾನ ಬಿನ್ನಾನ, ಶುನಕ ಸೊಣಗ, ಅಟವಿ ಅಡವಿ, ಭಕ್ತ ಬಕುತ. ಇವು ತತ್ಸಮ ತದ್ಭವಗಳು ಎಲ್ಲಿಂದ ಬಂದಿವೆ ಅಂದರೆ ನೇರವಾಗಿ 10ನೇ ಕ್ಲಾಸಿನ ಪಠ್ಯಪುಸ್ತಕದಿಂದ ಬಂದಿರುವಂಥ ತತ್ಸಮ ತದ್ಭವಗಳು. ಇವು ತುಂಬ ಉಪಯುಕ್ತ ಆದಂಥವಿದ್ದಾವೆ, ಇವುಗಳನ್ನು ನೆನಪಿಟ್ಟುಕೋಬೇಕಾಗತ್ತೆ. ಇನ್ನು ನಾಮಪದಗಳು ಇಲ್ಲಿ ತುಂಬ ಇನ್ನೂ ಇದೆ, ಇಷ್ಟು ಸಾಕು ಅನ್ನಿಸ್ತದೆ. ಮತ್ತೆ ನಾಳೆ ಮುಂದಿನ ಕ್ಲಾಸನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಈಗ ಪಾರ್ಟ್ 1, ಪಾರ್ಟ್ 2 ಮತ್ತು 3ಯಲ್ಲಿನೂ ಕೂಡ ಆಗ್ಬೋದೇನೋ, ನೋಡಬೇಕು ಏನೇನು ಬರ್ತದೆ ವಿಷಯ ಅಂತ. ಸದ್ಯಕ್ಕೀಗ ಪಾರ್ಟ್ 1 ಇಲ್ಲಿವರೆಗೆ ನಾನು ವಿಡಿಯೋವನ್ನು ಮಾಡಿದ್ದೀನಿ. ಎಲ್ಲರಿಗೂ ಈ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ all thank you, bye bye.